ನಾವು ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿರ್ತೀವಿ. ಯಾಕೆ ಅಂದರೆ ಅವರು ಏಕಾಏಕಿ ಪಂಚಾಯಿತಿ ಅನುಮತಿ ಪತ್ರ ಪಡೆಯದೇನೆ ಕಾಮಗಾರಿ ಶುರು ಮಾಡಿರ್ತಾರೆ. ಯಾವಾಗ? ಸ್ಥಳ ಮಜೂರು ಆದಮೇಲೆ. ಸ್ಥಳ ಮಜೂರು ಅದು ನಮ್ಮ ಗಮನಕ್ಕೆ ಬಂದು ನೀವು ಅರ್ಜಿ ತಗೊಳ್ದೇನೆ ಬಂದು ನಿಮ್ಮಿಂದ ತಗೊಳ್ಳಿ, ನಮ್ಮ ಹತ್ರ ಪಂಚಾಯತಿಯಲ್ಲಿ ಏನು ನಿಮ್ಮ ಅರ್ಜಿ ಇದೆ ಅದಕ್ಕೆ ತಕ್ಕನಾಗೆ ನಾವು ಡಾಕ್ಯುಮೆಂಟ್ಸ್ ಕೊಡ್ತೀವಿ, ತಗೊಳ್ಳಿ ಅಂತೇಳಿ ಪರ್ಮಿಷನ್ ಲೆಟರ್ ತಗೊಳ್ಳಿ ಅಂತ ಹೇಳಿದಾಗ ಅವರು ನಮ್ಮನ್ನು ಬರೋದಿಲ್ಲ, ಸತಾಯಿಸ್ತಾರೆ. ಅದಾದ ನಂತರ 13, 14, 15 ಸರ್ಕಾರಿ ರಜೆ ಇರುತ್ತೆ. ಅದಾದ ಬಳಿಕ 16ನೇ ತಾರೀಕು ಆ ಗೌರಿಶಂಕರ ಸೇವಾ ಟ್ರಸ್ಟ್ಗೆ ಒಂದು ನೋಟಿಸ್ ಹೋಗುತ್ತೆ. ಆ ನೋಟಿಸು ಉಲ್ಲೇಖ ಇರುತ್ತೆ, ನೀವು ನಮಗೆ ಅನುಮತಿ ಪತ್ರ ಪಡೆದೇನೆ ಕೆಲಸ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ, ಈ ಕೂಡಲೇ ನಿಮ್ಮ ಏನು ಕಾಮಗಾರಿ ನಡೀತೈತೆ ಆ ಸ್ಥಳದಲ್ಲಿ ಕಾಮಗಾರಿನ ನಿಲ್ಲಿಸಬೇಕು ಅಂತ ಹೇಳ್ತೀವಿ. ನೀವು ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ನಮ್ಮಲ್ಲಿ ಬಂದು ಆ ದಾಖಲಾತಿ ಸಲ್ಲಿಸಿ ತಗೊಳ್ಳಿ ಅಂತ ಪರ್ಮಿಷನ್ ತಗೊಳ್ಳಿ, ಆ ನಂತರ ಕಾಮಗಾರಿ ನಿಲ್ಲಿಸಬೇಕು ಅಂತೇಳಿ ನೋಟಿಸ್ ಕೊಡ್ತೀವಿ. ಆ ನೋಟಿಸ್ಗನ್ವಯ ರಾಮಚಂದ್ರೂರವರು ನಮಗೆ ಆ ನೋಟಿಸ್ನ ನಮ್ಮ ಹತ್ರ ನೋಟಿಸ್ ಪಡೆದು ನಮಗೆ ಅದರ ಇದ್ಕೊ ಕೊಡ್ತಾರೆ. ನಂತರ ದಿನಗಳಲ್ಲಿ ನಮಗೆ ಷರತ್ತುಬದ್ಧ ಅರ್ಜಿಗೆ ಸ್ವೀಕಾರ ಕೊಡ್ತಾರೆ. ಅದಾದ ನಂತರ ಜನವರಿ 1 19/1/2024 ನಮ್ಮಿಂದ ಪರ್ಮಿಷನ್ ಆಗತ್ತೆ ಅವ್ರಿಗೆ. ಏನಂತೇಳಿ ಕೆಲವು ಏನು ನಿಬಂಧನೆಗಳಿಗೆ ಒಳಪಟ್ಟು ನೀವು ಇಲ್ಲಿ ನೋಡ್ಬೋದು, ನಮ್ಗಾಗಲೇ ಒಂದು ತಿಂಗಳ ಹಿಂದೆ ಪರ್ಮಿಷನ್ ಇದೆ ಅಂತ ಎಲ್ಲ ಹೇಳ್ತಾರೆ. 19/1/2024 ನಮ್ಮಿಂದ ಆಗುವ ಅನುಮತಿ ಪತ್ರದಲ್ಲಿ ಉಲ್ಲೇಖ ಏನೇನಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇನ್ನೊಂದ್ಸಲ ಓದಬೇಕು ಅಂತ ಹೇಳ್ತೀನಿ, ನಿಮ್ಮ ಹತ್ರ ಗೊತ್ತಿದೆ. ಹಾಗಾಗಿ ಅದಾದ ನಂತರ 20ನೇ ತಾರೀಕು ಇದರಲ್ಲಿ ನೀವು ನೋಡ್ಬೋದು, ಧ್ವಜಾರೋಹಣ ಮಾಡುವ 6-7 ದಿನಗಳ ಮುಂಚಿತವಾಗಿ ಪಂಚಾಯಿತಿ ಹಾಗೂ keragodu ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವುದು ಅಂತ ಹೇಳಿರ್ತದೆ. ನಮಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಅದರಲ್ಲೂ 20ನೇ ತಾರೀಕು ಮಾನ್ಯ PDO ಅವರು ಯಾವುದೋ ಸರ್ಕಾರಿ ನಮ್ಮ ಇಲಾಖೆಯ ಏನು ಕೋರ್ಟ್ ಇರುತ್ತೆ ಅದರ ಸಮ್ಮತಿವಾಗಿ ನಮ್ಮ ಆಫೀಸಲ್ಲಿ ಉಪಸ್ಥಿತರಿಲ್ಲ, keragodu ಪಂಚಾಯತಿಯಲ್ಲಿ ಇರೋದಿಲ್ಲ, ಬೆಂಗಳೂರಲ್ಲಿ ಇರ್ತಾರೆ, ಅವ್ರಿಗೂ ಮಾಹಿತಿ ಇರೋದಿಲ್ಲ. ಸಂಜೆ 20ನೇ ತಾರೀಕು ಎಲ್ಲರೂ ತಿಳ್ಕೊಂಡಾಗ 22 ಅಂತ ಹೇಳ್ತಾರೆ, ಅದು ಧ್ವಜಾರೋಹಣ ಆಗಿರೋದು 20ನೇ ತಾರೀಕು. 20ನೇ ತಾರೀಕು ಶನಿವಾರ ಅದು ಧ್ವಜಾರೋಹಣ ಆಗುತ್ತೆ. ಅದಾದ ನಂತರ ಗೌರಿಶಂಕರ ಸೇವಾ ಟ್ರಸ್ಟ್ನವರು ಇಲ್ಲ, ಅದ್ರ ಬಗ್ಗೆ ಅದರಲ್ಲಿ ಹೇಳಿ ಸರ್ ಯಾವುದು?
ಭಜನಾ ಮಂಡಳಿ,
ಹಾ, ಇದೆ ಅಲ್ಲ,
ಭಜನಾ ಮಂಡಳಿ.
ಯಾವುದು ಭಜನಾ ಮಂಡಳಿ ಹೇಳಿ ಸರ್. ಒಂದು ನಿಮಿಷ.
ಈ ನಡಾವಳಿ ಪುಸ್ತಕ ಯಾಕೆ ಎತ್ಕೊಂಡು ಹೋದ್ರು ಅನ್ನೋದೇ ಪ್ರಶ್ನೆ ಸರ್. ಈಗ ಇದೆಲ್ಲ ಇಶ್ಯೂ ಆಗ್ತಾ ಇದೆ, ಪ್ರಮುಖ ದಾಖಲೆ ಅದು.
ಹಾಂ
ನಡಾವಳಿ ಪುಸ್ತಕನ ಯಾರ ಗಮನಕ್ಕೆ ತರ್ತಾರೆ?
ಸರ್, ಯಾವ ಪ್ರಶ್ನೆಗೆ ಉತ್ತರ ಹೇಳಿ ಸರ್ ಫಸ್ಟ್. ಯಾವ
ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಡಾವಳಿ ಆಯ್ತು, ನಾನು ಹೇಳ್ಬಿಡ್ತೀನಿ.
ಒಂದು ನಿಮಿಷ ಸರ್, ಒಬ್ಬೊಬ್ಬರ ಕೇಳಿ, ದಯಮಾಡಿ ದಯಮಾಡಿ. ಯಾರು ಕೇಳಿ?
ಈಗ ಈ ಏನ್ ಇಡೀ ನಿರ್ಣಯ ನಡಾವಳಿ ಏನಿದೆ, ಈ ನಡಾವಳಿ ಪುಸ್ತಕ ನಿನ್ನೆ ಪಂಚಾಯತಿ ಎತ್ಕೊಂಡು ಹೋಗಿದ್ದಾರೆ, ಈ ಅಂತಿದೆ.
ಹಾಂ
ಯಾಕೆ ಎತ್ಕೊಂಡು ಹೋಗ್ತಾರೆ ಇವತ್ತು ಪ್ರಮುಖ ದಾಖಲೆ? ಈಗ ಯಾಕೆ ಅನುಮಾನ ಬರುತ್ತೆ ಅಂತಂದ್ರೆ, ಇದ್ದಕ್ಕಿದ್ದಂತೆ ಯಾರಿಗೂ ಈಗ ಸದಸ್ಯರು ಆರೋಪ ಮಾಡ್ತಾರೆ, ನಮ್ಗೆ ಗೊತ್ತೇ ಇಲ್ಲ ಎತ್ಕೊಂಡು ಹೋಗಿದ್ದಾರೆ ಅಂತ. ಯಾಕೆ ಎತ್ಕೊಂಡು ಹೋಗ್ತಾರೆ ಹಾಗಾದ್ರೆ?
ಸರ್, ನಿಮಗೆ ಅದ್ರ ಮಾಹಿತಿ ಕೊಡ್ತೀನಿ. ತಾಲೂಕು ಪಂಚಾಯಿತಿ ಕಾರ್ಯಾಲಯ Mandya ಇವರಿಂದ ನಮಗೆ ಒಂದು ಲೆಟ್ರು ಇದೆ. ಸ್ವೀಕೃತಿ ವಿಷಯ ದಾಖಲಾತಿಗಳನ್ನು ಪಡೆದಿರುವುದು ಎಲ್ಲಿಂದ? ತಾಲೂಕು ಪಂಚಾಯಿತಿ ಕಾರ್ಯಾಲಯ Mandya. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ keragodu ಪಂಚಾಯಿತಿಯಿಂದ ಶ್ರೀ ಗೌರಿಶಂಕರ್ ಸೇವಾ ಟ್ರಸ್ಟ್ keragodu ಇವರಿಗೆ ಧ್ವಜಸ್ತಂಭ ನಿರ್ಮಾಣ ಮಾಡಲು ಅನುಮತಿ ನೀಡಿರುವ ಸಂಬಂಧ ಈ ಕೆಳಕಂಡ ದಾಖಲೆಗಳನ್ನು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ 1993 ಸೆಕ್ಷನ್ 157ರಲ್ಲಿನ ಅವಕಾಶದಂತೆ ಪರಿಶೀಲನೆಗಾಗಿ ನಿಮ್ಮ ಕಚೇರಿಯಿಂದ ಪಡೆದಿರುವುದಕ್ಕೆ ಸ್ವೀಕೃತಿ ನೀಡಲಾಗಿದೆ.
ಇದು ಸದಸ್ಯರು ಗೊತ್ತಿಲ್ವಲ್ಲ ಇದು.
ಯಾರಿಗೆ ಸರ್?
ಕೆಲ ಸದಸ್ಯರಿಗೆ.
ಇದೆ, ಇಲ್ಲ ಇಲ್ಲ
ಈಗ ನಿನ್ನೆ ಸದಸ್ಯರು ಯಾಕೆ ಅದನ್ನ ಪ್ರಶ್ನೆ ಮಾಡ್ತಾರೆ, ನಮ್ಗೆ ಗೊತ್ತೇ ಇಲ್ಲ ಅಂತ ಅವ್ರು ಕೇಳ್ತಾರೆ.
ಸರ್, ಸದಸ್ಯರ ಗಮನಕ್ಕೆ.
ನಿನ್ನೆ ನಿಮ್ಮ ಕಾರ್ಯದರ್ಶಿ ಕೇಳಿದ್ರೆ ಅವರು ನನ್ಗೆ ಗೊತ್ತಿಲ್ಲ ಅಂತಾರೆ. ಯಾರು ಗೊತ್ತಿಲ್ಲದೆ ಸುಮ್ಮನೆ ಏಕೆ ಒಂದು ಪ್ರಶ್ನೆ.
ಸರ್, ಇದರ ಪೂರ್ತಿ ಕೇಳ್ಬಿಡಿ.
ಅವತ್ತು ನಿರ್ಣಯ ಮಾಡುವ ಸಂದರ್ಭದಲ್ಲಿ ನಿಮ್ಮ ಜೊತೆ 18 ಜನ ಸದಸ್ಯರಿರ್ತಾರಲ್ವಾ ಅವತ್ತು ನಿರ್ಣಯ ಮಾಡುವ ಸಂದರ್ಭದಲ್ಲಿ?
ಯಾವತ್ತು
ನಿಯಮಾನುಸಾರ ಅಂತ
ಯಾವತ್ತು
ಅದೇ
ನಿಯಮ.
ಯಾವ ಡೇಟ್ ಹೇಳಿ ಸರ್? ಇಲ್ಲಿ 3 ತಿಂಗಳದು ಉಲ್ಲೇಖ ಆಗ್ತಾ ಇದೆ. ಯಾವ ಡೇಟು?
ನೀವ್ ಹೇಳ್ಬೇಕು. ಅದೇ ಈಗ ಯಾಕೆ ಡೇಟು ತಿಂಗಳು?
25 ಜನನು ಸೈನ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.